ನೀನೇ ನನ್ನ ನಾಳೆಗಳು, ನೀನೇ ನನ್ನ ನೆನಪುಗಳು, ನೀನೇ ನನ್ನ ಕವಿತೆಗಳು, ನೀನೇ ನನ್ನ ಕನಸುಗಳು.
ಕರೆ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. RCD Travel Stories ಇನ್ನೊಂದು ಟ್ರಾವೆಲ್ ಸ್ಟೋರೀಸ್ಗೆ ನಿಮ್ಗೆ ಸ್ವಾಗತ ರೀ. ಟೈಟಲ್ ತಮ್ಮನೆ ನೋಡಿ ಕಂಡಿಡ್ದಿರ್ತೀರಿ ಯಾವ ವಿಡಿಯೋ ಅಂತಂತೇಳಿ. ಹೌದ್ರಿ, ನಾವು ಇವತ್ತು ವರ್ಕಲಾನ ಎಕ್ಸ್ಪ್ಲೋರ್ ಮಾಡೋಣಂತ ಕಮ್ಮಿ ಬಜೆಟ್ ಒಳಗೆ. ನನಗೆ ಇಲ್ಲಿಗೆ ಹೋಗಕ್ಕೆ ಬದೈತಿ 10 ರೂಪಾಯಿ. ನಾನು ಬಂದೆ ರೀ ಮೈಸೂರಿನಿಂದ ತಿರುವನಂತಪುರಂ ನಾರ್ತಿಗೆ ಬರುವಂಥ ಎಕ್ಸ್ಪ್ರೆಸ್ ಒಳಗೆ. ನೀವು ಡೈರೆಕ್ಟ್ ವರ್ಕಲಾಗೂ ಬರ್ಬೋದು, ಕನ್ಯಾಕುಮಾರಿ ಎಕ್ಸ್ಪ್ರೆಸ್ ತೊಗೊಂಡು. ಫುಲ್ ಲಾಸ್ಟ್ ಪ್ಲಾಟ್ಫಾರ್ಮಿಗೆ ಬಂತ್ರಿ ಇದು, ಗೊತ್ತಾಗಿಲ್ಲ ನನಗೆ. 1 2 ಅಂದ್ರೆ ಇದಂದ್ರೆ ನಾವು ಲಾಸ್ಟಿಗೆ ಇದ್ದೀವಿ. ಓಡ್ಕೊಂತ ಬಂದೆ, ಲಾಸ್ಟ್ ಮೂಮೆಂಟ್ ಒಳಗೆ ಕ್ಯಾಚ್ ಮಾಡಿದೆ. ಅಲ್ಲಿ ಇದು ಫುಟ್ ಓವರ್ ಬ್ರಿಡ್ಜ್ ಏನು ನೋಡತ್ತಿರಲ್ಲ, ಆ ಬ್ರಿಡ್ಜ್ ಒಳಗೆ ನಡ್ಕೊಂತ ಬರತೈತೆ, ಯಾವುದೋ ಟ್ರೈನ್ ಎಂಟ್ರ್ ಆದಂಗೆ ಆತು. ಗೋರ್ ಅಂತೇಳಿ ಓಡ್ ಬಂದ್ಬಿಟ್ಟೆ. ಇಲ್ಲಿ ನೋಡ್ರಿ, ಇಲ್ಲಿ ಕೇರಳ ಎಕ್ಸ್ಪ್ರೆಸ್ ನಿಂತೈತೆ, ತಿರುವನಂತಪುರಂ ಸೆಂಟ್ರಲಿಂದ ನ್ಯೂ ಡೆಲ್ಲಿ. ಈಗ ಜಸ್ಟ್ ನೋಡ್ರಿ, ಇಲ್ಲ Varkala ರೈಲ್ವೆ ಸ್ಟೇಷನ್ ಹೊರಗೆ ಬಂದೆ. ಭಾಳ ಓಲ್ಡ್ ರೈಲ್ವೆ ಸ್ಟೇಷನ್ ಐತ್ರಿ ಇದು. ಇನ್ನು ಡೆವಲಪ್ಮೆಂಟಿಗೂ ಹೋಗಿಲ್ಲ, ಬರೋ ದಿನಗಳು ಡೆವಲಪ್ಮೆಂಟ್ ಆಗತ್ತೆ ಅನ್ಕೋತ ನಾನು. ಸ್ಟೇಷನ್ ಹೊರಗೆ ನಿಮ್ಗೆ ಪ್ರೈವೇಟ್ ಬಸ್ ನೋಡೋಕೆ ಸಿಗುತ್ತೆ. ನೋಡೋಣ, ನಾವು ಮೋಲೀಸ್ ಹಾಸ್ಟೆಲ್ ಅಂತ ಐತಿ, ಅಲ್ಲಿಗೆ ಹೋಗ್ಬೇಕೀಗ. ಅಲ್ಲಿಗೆ ಯಾವ ಬಸ್ ತೊಗೋಬೇಕಂತೇಳಿ. ಮೌಲೀಸ್ ಹಾಸ್ಟೆಲಿಗೆ ಹೊಂಟೇನಿ ನಾನೀಗ. ಅಲ್ಲಿಗೆ ಹೋಗಾಕ ರೈಲ್ವೆ ಸ್ಟೇಷನಿಂದ 2 ಕಿಲೋಮೀಟ್ರ್ ಐತಿ, 80 ರೂಪಾಯಿ ತೊಗೊಳತ್ತಾರ. ಒಬ್ಬ ಹೊಂಟೇನಿ. ಅದ್ರಕ್ಕೆ ಲೆಕ್ಕಕ್ಕೆ ನೋಡ್ರಿ ಚಲೋ ಅನ್ನಿಸ್ತು ನನಗೆ. ಬಟ್ ಆ್ಯಸ್ ಅ ಬಜೆಟ್ ನೋಡ್ರಿ, ಇದು ಬಜೆಟಿಂದ ಭಾಳ ಜಾಸ್ತಿ ಆದಂಗೆ. ನೀವು ಏನಾರ ಜಾಸ್ತಿ ಜನ ಇದ್ರೆ ಇದು ಫಿಕ್ಸ್ ರೇಟ್ ಅಂದ್ರೆ 80-100 ರೂಪಾಯಿ ಫಿಕ್ಸ್ ರೇಟ್. ನಾಲ್ಕೈದು ಮಂದಿ ಇದ್ರೆ 20-20 ರೂಪಾಯಿ ಬೀಳತ್ತೆ ರೀ, ಇದೇನು ಭಾಳ ಬೀಳಂಗಿಲ್ಲ. ಬಸ್ ಆ ಸೈಡ್ ಏನು ಜಾಸ್ತಿ ಹೋಗಲ್ಲ ಅಂತ ಈಗ ಹೊಂಟೆ ನಾನು. ಟೈಮ್ ನೋಡ್ರಲ್ಲ, 10:07 ಆಗತೈತಿ. ಬಿಫೋರ್ ಟೈಮ್ ಚೆಕ್ ಇನ್ ಆಗ್ಯಾನ ನಾನು. ಚೆಕ್ ಇನ್ ಕೊಟ್ಟಾರ, ಹೇಳ್ಯಾರ ಚೆಕ್ಔಟ್ ಆಗೋದಾವ, ಚೆಕ್ಔಟ್ ಆದಿಂದ ನಿಮಗೆ ಚೆಕ್ ಇನ್ ಪರ್ಮಿಷನ್ ಐತಿ, ಆಟೋಮೆಟಿಕ್ ಕುಂಡ್ರ ಅಂತೇಳಿ. ಇವ್ರದ್ದು ಒಂದು ಆಪ್ಷನ್ ಐತಿ. ಇದೆಲ್ಲ ಡಿಸೈನಿಂಗ್ ಎಷ್ಟು ಮಸ್ತ್ ಐತಿ ನೋಡ್ರಲ್ಲ, ವೈಬ್ ಕೊಡೋದ ನಿಮ್ಗೆ ಚೊಕ್ಕ. ಇದೆ ನಿಮ್ದು ಬ್ರೇಕ್ಫಾಸ್ಟ್ ಡಿನ್ನರ್ ಏನೋ ಅನ್ಬೋದು ನೀವು. ಅವ್ರದ್ದು ರಿಸೆಪ್ಷನ್ ಏರಿಯಾ ಇಲ್ಲೇ ಐತಿ. ಇಲ್ಲಿ ನೀವು ಏನರ ಡ್ರಿಂಕ್ಸ್ ಗಿಂಕ್ಸ್ ಮಾಡ್ತೀನಿ ಮತ್ತು ಎಂಜಾಯ್ ಮಾಡ್ತೀರಿ, ಚಿಲ್ ಮಾಡ್ತೀನಿ, ತಿಂತೀನಿ ಅಂತಂದ್ರೆ ಎಲ್ಲ ಆಪ್ಷನ್ ಐತಿ. ಇಲ್ಲಿ ಐತಿ ನೋಡ್ರಿ, ಅವ್ರದ್ದು ಬೋರ್ಡ್ ಐತಿ, ನೀವು ಪಾಸ್ ಮಾಡಿ ನೋಡ್ಕೋಬೋದು ಏನೇ ಯಾವ್ದು ಏನೇನು ರೇಟ್ ಅಂತಂತೇಳಿ. ನಾನು ಸ್ಟೇಷನಿಂದ ಡೈರೆಕ್ಟ್ ಬಂದು ನೀವು ಬ್ರೇಕ್ಫಾಸ್ಟ್ ಮಾಡಿಲ್ಲ ಏನಿಲ್ಲ. ಈಗ ಬ್ರೇಕ್ಫಾಸ್ಟ್ ಆಪ್ಷನ್ ಕೇಳೀನಿ, ತಡ್ರಿ ಬರ್ತಾನಂತ ಹೇಳ್ಯಾರ. ನಂದು ಬ್ರೇಕ್ಫಾಸ್ಟ್ ಬಂತು ನೋಡ್ರಿ ಇಲ್ಲಿ. ನಾನು ಹೇಳಿದ್ದೆ ಒಂದು ಸಾಬುದಾನ ಕಿಚಡಿ ಮತ್ತು ಒಂದು ಬ್ರೆಡ್ ಆಮ್ಲೆಟ್, ಹೆಲ್ದಿ ಆಪ್ಷನ್ಸ್ ರೀ. ನಿಮ್ಗೆ ಹೇಳ್ದಂಗೆ ಇದೇನು ಮೆನು ಇತ್ತಲ್ಲ, ಈ ಮೆನು ಒಳಗಿಂದನೇ ಇದು ಆರ್ಡರ್ ಮಾಡಿದ್ದೆ ಸಾಬುದಾನ ಕಿಚಡಿ. ಇಲ್ಲಿ ಮೋಲೀಸ್ ಹಾಸ್ಟೆಲ್ ಏನೈತಲ್ಲ, ಇದು ಹಾಸ್ಟೆಲ್ ಒಳಗೆ ನಿಮ್ಗೆ ಕಿಚನು ನೋಡಕ್ಕೆ ಸಿಗುತ್ತೆ. ಹೆಲ್ದಿ ಆಪ್ಷನ್ ಇದೆ ಭಾಳ. ಟೇಸ್ಟ್ ನೋಡೋಣ ಅಂತ. ಚಲೋ ಐತಿ ನೋಡಲ್ಲ, ಮಸ್ತ್ ಆಲೂಗಡ್ಡಿ, ಶೇಂಗಾ, ಕರಿಬೇವು ಹಾಕಿದೇನು ಫಿನಿಶಿಂಗ್ ಕೊಟ್ರಲ್ಲ, ಆ ಕರಿಬೇವ್ದು ಟೇಸ್ಟ್ ಮಸ್ತ್ ಬರತೈತಿ. ಪ್ರಾಪರ್ಟಿ ನೋಡ್ರಿ ಇದು ಎಷ್ಟು ಮಸ್ತ್ ಐತಿ, ಫುಲ್ ಗ್ರೀನರಿ ಐತಿ ನಿಮ್ಗೆ. ಈಗ ನಾವು ನಮ್ದು ರೂಮಿಗೆ ಹೊಂಟೇವಿ. ಪ್ರತಿಯೊಂದು ಬೋರ್ಡಿಂಗ್ ಮೇಲೂ ನಿಮ್ಗೆ ರಿಯಲಿಸ್ಟಿಕ್ ಪೇಂಟಿಂಗ್ಸ್ ನೋಡಕ್ಕೆ ಸಿಗುತ್ತೆ, ಭಾಳ ವೈಬ್ ಕೊಡೋದ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಕೇರಳ ಕಲ್ಚರದ್ದೂ ಇಲ್ಲಿ ನಿಮ್ಗೆ ಪೇಂಟಿಂಗ್ ನೋಡಕ್ಕೆ ಸಿಗುತ್ತೆ. ನಂದು ಬಂದ್ಬಿಟ್ಟು 8 ಬೆಡ್ ಬೇಕು ನಾನು ತೊಗೊಂಡ್ರಿ. 8 bed mixed AC dorm. ಒಳಗೆ ಹೋದ ಹುಡ್ಕ ನಿಮ್ಗೆ ವ್ಯೂ ತೋರಿಸ್ತಂತಾರೆ ಇಲ್ಲಿ. ವಾ, ಪೂರ ಆಸ್ಥೆಟಿಕ್ ಫೀಲ್ ಬರತೈತಿ. ಲೈಟಿಂಗ್ಸು ಚಲೋ ಕೊಟ್ರ. ಮ್ಯಾಲೆ ನೋಡ್ರಿ ಇಲ್ಲಿ ಬಿಲ್ಡಿಂಗ್ ಇದ್ದು ಹೊರಗಿಂದ ನೋಡ್ರಿ ನಿಮ್ಗೆ ಹಂಗೆ ಕಾಣತ್ತೆ. ನಿಮ್ಗೆ ಇಲ್ಲಿ ಬೆಡ್ಗಳು ನೋಡಕ್ಕೆ ಸಿಗ್ತಾವ. ಈ ಟೋಟಲ್ 8 ಬೆಡ್ ಅದಾವ, ವಿತ್ AC ಐತಿ. ಇದು ನೋಡ್ರಿ, ಇದು ನನ್ನ ಬೆಡ್. ಈಗಿನ ಮಟ್ಟಿಗೆ ಒಂದು ಬೆಡ್ ಐತಿ, ಬೆಡ್ಶೀಟ್ ಕೊಟ್ರ ಮತ್ತು ಪಿಲ್ಲೋ ಐತಿ, ಮಸ್ತ್ ನೀಟ್ ಆ್ಯಂಡ್ ಕ್ಲೀನ್ಡ್. ಒಂದು ಫ್ಯಾನ್ ಐತಿ ಪ್ರೈವೇಟ್, ಒಂದು ರೀಡಿಂಗ್ ಲೈಟ್ ಕೊಟ್ರ ಮತ್ತು ಒಂದು ಚಾರ್ಜಿಂಗ್ ಸಾಕೆಟ್ ನೋಡಕ್ಕೆ ಸಿಗುತ್ತೆ. ಚಾರ್ಜಿಂಗ್ ಸಾಕೆಟ್ ಮತ್ತು ಫ್ಯಾನ್ ಅದ ಅಲ್ಲೇ ನಿಮಗೆ ಕಂಟ್ರೋಲ್ ನೋಡಕ್ಕೆ ಸಿಗುತ್ತೆ. ನೀವು ಏನರ ಪ್ರೈವೇಟ್ ಇದನ್ನ ಇಟ್ಕೋತೀರ ಅಂತಂದ್ರೆ ಅದಕ್ಕೆ ನಿಮ್ಗೆ ಲಾಕರ್ಸು ಇಲ್ಲಿ ನೋಡಕ್ಕೆ ಸಿಗ್ತಾವ. ಕೊಡು ರೊಕ್ಕಕ್ಕೆ ಭಾಳ ಬರ್ತೈತೆ ನೋಡ್ರಿ ಇದು. ನೋಡ್ರಲ್ಲ, ಮಸ್ತ್ ನೀಟ್ ಆ್ಯಂಡ್ ಕ್ಲೀನ್ ವಾಶ್ರೂಮ್ ನಿಮಗೆ ನೋಡಕ್ಕೆ ಸಿಗುತ್ತೆ. 8 ಮಂದಿ ನಡಕ್ಕೆ ಬರೀ ಒಂದು ವಾಶ್ರೂಮ್. ಇದೊಂದು ಡ್ರಾಬ್ಯಾಕ್ ಇರ್ಬೋದು, ಬಟ್ ನೀಟ್ ಆ್ಯಂಡ್ ಕ್ಲೀನ್ ಸಿಗುತ್ತೆ ನಿಮಗೆ. ಮಿರರು ಐತಿ ಇಲ್ಲೇ, ವಾಶ್ ಬೇಸಿನ್ ಏರಿಯಾ ಮತ್ತು ನಿಮಗೆ ವಾಶ್ರೂಮ್ ಅಟ್ಯಾಚ್ಡ್ ಐತಿ ರೂಮ್ ಒಳಗೆ. ನಾನು ಇವತ್ತ ಚೆಕ್ ಇನ್ ಆಗಿದ್ದರ ಸಂಬಂಧ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ ಅಂತಂದ್ರೆ ನಾಳೆ 11 ಗಂಟೆ ಮಟ್ಟ ನಂಗೆ ಟೈಮ್ ಐತಿ. ಮತ್ತು ಈವ್ನಿಂಗ್ ಮಸ್ತ್ ಅಡ್ಡಾಡಕ್ಕೆ ಹೋಗೋಣ ಬೀಚಸ್ ಎಲ್ಲ ಅಂತಂತೇಳಿ. ಈಗಿನ ಲುಕ್ ಇದೇ ಐತಿ ನೋಡ್ರಿ. ನಿನ್ನ ಹೊಸ ಟಿ ಶರ್ಟ್ ತೊಗೊಂಬಂದಿನಿ ಅಡ್ಡಾಡ್ಬೇಕಂತಂತೇಳಿ. ರೂಮ್ ಮಸ್ತ್ ಕಾಸಿ ಐತಿ. ಮತ್ತು ರೂಮದೊಂದು ರೂಲ್ಸ್ ಐತ್ರಿ. ನಿಮ್ಗೆ ಏನು ಹೇಳ್ಬೇಕಂತಂದ್ರೆ, ಈಗ 2 ಗಂಟೆಗೆ ಚೆಕ್ ಇನ್ ಐತಿ, ನಂಗೆ ಲಘು ಚೆಕ್ ಇನ್ ಕೊಟ್ರ ಅಂತ ಹೇಳಿದೆ. ಮತ್ತು ಇನ್ನೊಂದು ಏನು ಗೊತ್ತ್ರಿ, 1 ಗಂಟೆದಿಂದ ಎಷ್ಟು 5 ಗಂಟೆ, ಹಾಂ 1 ಗಂಟೆದಿಂದ 5 ಗಂಟೆ ಮಟ್ಟ ಅಷ್ಟೇ AC on ಇರುತ್ತೆ. 5ರಿಂದ 8ಕ್ಕೆ ಬಂದಾಗತ್ತೆ ಮತ್ತೆ AC, ಇದಕ್ಕೆ ತಿಳ್ಕೊಬೇಕು ನೀವು. ಮತ್ತು 8ರಿಂದ ನೆಕ್ಸ್ಟ್ ಡೇ ಮಾರ್ನಿಂಗ್ ಮಟ್ಟ ಸ್ಟಾರ್ಟ್ ಆಗತ್ತೆ ಅಂತ ಹಿಂಗೆ ಹೇಳ್ಯಾರ. ಮತ್ತು ಇನ್ನೊಂದು ಏನು ಹೇಳ್ಬೇಕಪ್ಪ ನಿಮ್ಗೆ ಅಂತಂತಂದ್ರೆ, ಇದಕ್ಕೆ ರೂಮಿನ ಕಾಸ್ಟಿಂಗ್ ಎಷ್ಟು ಹೇಳ್ರಿ? 360 ರುಪೀಸ್. ಒಂದು ತಿಂಗಳು ಮೊದಲು ಬುಕ್ ಮಾಡ್ಕೊಂಡಿದ್ದಕ್ಕೆ 360 ಬಿತ್ತ. ಈಗ ನಾಳೆ ಬಂದು ಬುಕ್ ಮಾಡ್ಕೋತಾರೆ ಇದನ್ನ ಅಂತಂದ್ರೆ 600 ರುಪೀಸ್ ಬೀಳುತ್ತೆ. ಅದಕ್ಕೆ ನಾನು ಮೊದಲೇ ಎಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆ. ಸಾರ್ಟೆಡ್ ಇತ್ತಂದ್ರೆ ಕಡಿಮೆ ರೊಕ್ಕನೂ ಆಗುತ್ತೆ, ಚಿಂತೆನೂ ಜಾಸ್ತಿ ಇರಂಗಿಲ್ಲ. ಬರ್ರಿ ಪಟ್ ಪಟ್ನ ರೆಡಿ ಆಗಿವಿ, ಹೆಂಗೈತೆ ನೋಡ್ರಿ, ಹೋಗೋಣ ಅಂತ. ಈಗ ಜಸ್ಟ್ ಹೊರಗೆ ಬಂದ್ರಿ ರೂಮ್ ಹೊರಗೆ ಏನಾರ ತಿನ್ಬೇಕಂತಂತೇಳಿ ನೋಡ್ರಿ. ಇಲ್ಲಿ ಆರಾಮ್ ಜೋಲಾನು ಕೊಟ್ರ, ಆಡ್ಕೊಂತ ಕುಂದ್ರಬೋದು ಅಂತೇಳಿ. ನೀವು ಇಲ್ಲಿಂದ ನೋಡಕ್ಕೆ ವ್ಯೂನು ಎಷ್ಟು ಮಸ್ತ್ ಕಾಣುತ್ತೆ ನೋಡ್ರಿ. ಇಲ್ಲಿ ಪೂರ್ತಿ ಪ್ರಾಪರ್ಟಿ ಇದೆ ಸುತ್ತಮುತ್ತಲ. ಇದು ಏನೈತಲ್ಲ, ಇದು ಮೋಲಿಸ್ ಪ್ರಾಪರ್ಟೀಸ್ ಎಲ್ಲ. ಇಲ್ಲಿ ಪ್ರೈವೇಟ್ ರೂಮು ಸಿಗ್ತಾವೆ ನಿಮ್ಗೆ. ಮತ್ತು ಹೊಂಟೆ ನೋಡ್ರಿ ಈಗ ಪಾಪನಾಸಂ ಬೀಚಿಗೆ. 100 ರುಪೀಸ್ ಫಿಕ್ಸ್. ಎಲ್ಲಿ ಹೋಗ್ರಿ ನೀವು ಫಿಕ್ಸ್ ಹೇಳ್ತಾರ, 120 ಹೇಳ್ತಾರೆ, 100, 120, 100 ಇದಾದ. ನಾನು ಸುಮ್ಮನೆ ಇದನ್ನು ಬೈಕ್ ರೆಂಟ್ ಗಿಂಟ್ ತೊಗೋಬೇಕಿತ್ತ, ನಾನು ಹುಚ್ಚರಂಗೆ ಮಾಡಿದೆ. ಬಟ್ ನನಗೆ ಟೈಮು ಕಮ್ಮಿ ಇದೆ. ನಾನು ನಿಮ್ಗೆ ಬರೀ ಅದು ಹಾಸ್ಟೆಲದ ರಿವ್ಯೂ ತೋರಿಸ್ಬೇಕಂತಿತ್ತು. 300 ರೂಪಾಯಿ ಅದ ಮೇನ್ ಮೇನ್ ಮೋಟಿವ್ ಇತ್ತು. ಈಗ ಪಾಪನಾಸಂ ಬೀಚ್ ಅದ.
ಪ್ರತಿ ಪುಟದಲ್ಲಿ ನಿನ್ನ ನೆನಪಲಿ ಗೀಚುವೆ ನಾ ನಿನ್ನ ಹೆಸರಲಿ, ನಿನ್ನ ನಗುವಲಿ ನಿನ್ನ ಉಸಿರಲಿ.
ಇದು ಪಾಪನಾಸಂ ಬೀಚ್ ಅಂತಂತೇಳಿ. ಇದು ಬೀಚ್ ಎದಕ್ಕೆ ಫೇಮಸ್ ಪಾ ಅಂತಂತಂದ್ರೆ, ನೀವೇನ್ರ ಪಾಪ ಮಾಡಿದ್ರ ಅಂತ ತಿಳ್ಕೊರಿ, ಅಂದ್ರೆ ಪ್ರತೀತಿ ಐತಿ ಇಲ್ಲಿ ಪಾಪ ಕಳ್ಕೊಳಕ್ ಬರ್ತಾರಂತ. ಎಷ್ಟೋ ಜನ ನಾನು ನೋಡಾತನ ಇಲ್ಲಿ ಸತ್ತವ್ರದ ಪಿಂಡ ಬಿಡಾಕದನು ಅಂತ ಬರ್ತಾರಲ್ಲ, ಈ ಬೀಚ್ ಒಳಗೆ ಬಂದು ನೀವು ಸ್ನಾನ ಮಾಡ್ರೆ ಪಿಂಡ ಬಿಟ್ರೆ ನಿಮ್ಗೆ ಇನ್ನು ಅವ್ರ ಪಾಪ ನಾಶ ಆಗಿ ಅವ್ರಿಗೆ ಮುಕ್ತಿ ಸಿಗುತ್ತೆ ಅನ್ನೋದ ಇಲ್ಲಿದ ಪ್ರತೀತಿ ಅಂತ.
ಗೀಚುವೆ ನಾ ನಿನ್ನ ಹೆಸರಲಿ, ನಿನ್ನ ನಗುವಲಿ ನಿನ್ನ ಉಸಿರಲಿ, ಒಂದಾಗುವೆನು ನಾ ಅದರಲಿ.
ನಾನು ಬಂದಿರೋದು ಆಗಸ್ಟ್ ತಿಂಗಳೊಳಗಲ್ಲ, ಅದಕ್ಕೆ ಅಲೆಗಳದ ಫೋರ್ಸ್ ಎಲ್ಲ ಭಾಳ ಜಾಸ್ತಿ ಇರತ್ತ ಮಾನ್ಸೂನ್ ಸೀಸನ್ ಒಳಗೆಲ್ಲ.
ಪ್ರತಿ ಕ್ಷಣದಲ್ಲೂ ನಿನ್ನ ಕಾಯಿ.
ಬಟ್ ಸನ್ನಿ ಸನ್ನಿ ವೆದರ್ ಐತ್ರಿ, ನೀವು ನೋಡ್ಕೋಬೋದು ಇಲ್ಲಿ. ಮಳಿ ವೆದರನ್ನು ಏನಿಲ್ಲ, ಬಟ್ ತಂಪು ಗಾಳಿ ಬೀಸಾತೈತಿ. ನಂಗೆ ಏನು ಭಾಳ ಆಶ್ಚರ್ಯ ಪಡಿಸಿದ್ದಂತಂದ್ರೆ ಕೇರಳದಾಗ ತಂಪು ಗಾಳಿ ಬೀಸಿದ್ ನಾನು ಯಾವತ್ತು ನೋಡ್ರಿ ಇಲ್ರಿಪ್ಪ. ಫುಲ್ ಹ್ಯೂಮಿಡ್ ಕಂಡೀಷನ್ಸ್ ಇರ್ತಿತ್ತ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡತ್ತನ್ ಭಾಳ ಖುಷಿ ಆಗತೈತಿ. ಮಾನ್ಸೂನ್ ಒಳಗೆ ಈ ಟೈಪ್ ಲೊಕೇಶನ್ಸ್ ಎಲ್ಲ ಅಡ್ಡಾಡ್ಬೇಕಂತ ಭಾಳ ಆಸೆ ಇತ್ತ. ಫಸ್ಟ್ ಟೈಮ್ ಎಷ್ಟು ಶಾಂತ ಐತಿ ನೋಡ್ರಿ ಎಲ್ಲ ಕಡೆ, ಬರೀ ಅಲೇದ ಸೌಂಡ್ ಅಷ್ಟೇ ಕೇಳಾತೈತಿ ನಿಮ್ಗೆ. ಅದು ಹಡಬಡಿ ಇಲ್ಲ, ಮಂದಿ ಅಡ್ಡಾಡೋದು ಇದಿಲ್ಲ, ನೀವು ಮಸ್ತ್ ರೀ. ಈ ಟೈಪ್ ನಂಗೆ ಬೀಚಸ್ ಲೈಕ್ ಆಗ್ತಾವ.
ಕ್ಷಣವನು ನಾ ಹೇಗೆ ಕಳೆಯುವೆ, ನೀನೇ ನನ್ನ ನಾಳೆಗಳು.
ಓ ಅಲ್ಲೇ ಎಷ್ಟು ಫೋರ್ಸ್ ಬಂತು ನೋಡ್ರಿ ಇದು, ಇಲ್ಲಿ ಮಟ ನೀರು ಬಂತು. ಒಂದಷ್ಟು ನೀರು ಬಂದು ಬಂದು ಇಲ್ಲಿನೂ ಹೊಂಟವ. ಫುಲ್ ಇದು ಮತ್ತು ಹೈಟಿಗೆ ಐತಿ, ನೀವು ನೋಡ್ಬೋದು ಇಲ್ಲಿ ಹಿಂಗೆ ಫುಲ್ ಸ್ಟೀಪಾಗಿ ಐತಿ. ಇಲ್ಲೆಲ್ಲ ಇದನ್ನ ಹಾಕ್ಬಿಟ್ರೆ ಇದನ್ನ ದಾಟಿ ಹೋಗ್ಬಾರ್ದು ಅಂತೇಳಿ ಅಲ್ಲಿ ಕಾಯಕತ್ತಾರ. ಭಾಳ ಫೋರ್ಸ್ ಐತ್ರಿ ನೀರು ನೋಡ್ರಿ ಇಲ್ಲಿ ಒಂದು ಎಂತೆಂಥ ದೊಡ್ಡ ಅಲೆಗಳು ಬರತ್ತಾವ. ಒಮ್ಮೆ ಇಲ್ಲೇ ಎಂಟ್ರಿ ಕೊಟ್ರೂ ನೀವು ಮುಳುಗ್ಬೋದಾ, ಅಷ್ಟು ದೊಡ್ಡ ಅಲೆ ಅದಾವ ಇಲ್ಲಿ. ಬೀಚ್ ಸೈಡ್ ರೆಸ್ಟೋರೆಂಟ್ ಕೆಫೇಸ್ನು ನೀವು ನೋಡಕ್ಕೆ ಸಿಗ್ಬೋದಾ ಇಲ್ಲಿ ನೋಡ್ರಿ ಇಲ್ಲಿ. ಅಲ್ಲಿ ಹೋಗೋಣ ಅಂತ. ಮತ್ತು ಶಾಪಿಂಗ್ ಮಾಡ್ತಾರಂದ್ರೆ ಇಲ್ಲಿ ನಿಮ್ಗೆ ಅರ್ಬಿ ಗಿರ್ಬಿ ಬೀಚ್ ಸೈಡ್ ಏನು ನಿಮ್ಗೆ ಸಿಗ್ತಾವಲ್ಲ ಆ ಟೈಪ್ ಅರ್ಬಿಗಳು ಇಲ್ಲಿ ನೋಡಕ್ಕೆ ಸಿಗ್ತಾವ. ಇಲ್ಲೊಂದು ಹೋಟೆಲು ಐತೆ ನೋಡ್ರಿ ಇಲ್ಲಿ. ವಾ, ಹೆಸರು ಇದ್ರದ್ದೇನ ಬೀಚ್ ರಿಟ್ರೀಟ್ ಅಂತಂತ ಹೇಳಿ. ಮಸ್ತ್ ಕ್ಲಿಫ್ ಬೀಚಸ್ಸಿಗೆ ಭಾಳ ಫೇಮಸ್ ಇದೆ. ಕ್ಲಿಫ್ ಬೀಚಸ್ ಇಲ್ಲಿ ಇದಾವೆ ನೋಡ್ರಿ. ಇಲ್ಲಿ ಇದೇ ಮುಂದೆ ಹೋಗ್ಕೊಂತ ಹೋಗ್ಕೊಂತ ಕ್ಲಿಫ್ ಬೀಚಸ್ ನಮಗೆ ನೋಡಕ್ಕೆ ಸಿಗ್ತಾವ.
ನನ್ನ ನಾಳೆಗಳು
ಅಲ್ಲೇ ಇದೆ ಸೌಂಡ್.
ನೀನೇ, ನನ್ನ ನೆನಪುಗಳು ನೆನಪುಗಳು ನೀನೇ, ನನ್ನ ಕವಿತೆಗಳು ನೀನೇ.
ನಾವು ವಿಡಿಯೋ ಮಾಡೋದು ನೋಡಿ ಅವ್ರದ್ದು ಬೆಸ್ಟ್ ವ್ಯೂ ಇರುವಂಥ ಪ್ಲೇಸಿಗೆ ಕರ್ಕೊಂಬಂದ್ರಿ. ವಾವ್, ಪೂರ್ತಿ ಪಾಪನಾಸಂ ಬೀಚ್ ವ್ಯೂ ಇಲ್ಲಿ ಮ್ಯಾಲಿಂದ ನಿಮಗೆ ನೋಡಕ್ಕೆ ಸಿಗತ್ತೆ. ಪೈನಾಪಲ್ ಜ್ಯೂಸ್ ಅರವಾತ್ ನೋಡ್ರಿ ಇಲ್ಲಿ. ಇದು ವ್ಯೂ ಜೊತೆ ಪೈನಾಪಲ್ ಜ್ಯೂಸ್ ಕುಡಿ ಮಜಾನ ಬ್ಯಾರೆ. ನೂಡಲ್ಸ್ ಬಂತು ನೋಡ್ರಿ ಇಲ್ಲೇ. ವಾ, ನೋಡ್ರಿ, ಬಾಯಾಗ ನೀರು ಬರತ್ತಾವ. ವೆಜ್ಜೀಸ್ ಎಲ್ಲ ಅದಾವು. ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್, ಬೀನ್ಸ್ ಅಲ್ರಿ, ಸಾರಿ, ಕ್ಯಾರೆಟ್, ಬೀನ್ಸ್, ಆನಿಯನ್, ಕ್ಯಾಪ್ಸಿಕಮ್ ನೋಡಕ್ಕೆ ಸಿಗತೈತಿ. ಇಂಥ ವ್ಯೂಸ್ ಜೊತೆ ಚಲೋ ಫುಡ್ ಸಿಕ್ಕ್ರೆ ಇನ್ನೇನು ಬೇಕಾ? ಫ್ರೆಂಚ್ ಫ್ರೈಸ್ ನನ್ನ ಕಣ್ಣಿಗೆ ಕಂಡ್ರಿಕಿಲ್ಲ ನೋಡ್ರಿ. ಒಂದು ಫ್ರೆಂಚ್ ಫ್ರೈಸ್ ಹೇಳಿದೆ ಈಗ. ಬೆಟರ್ then ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ. ಮಸ್ತ್ ಟೇಸ್ಟ್ ಐತೆ. ಅದೇನು ಅಲಿ ಬರತ್ತವಲ್ಲ, ಅಲೆ ಬಂದಂಗೆ ಬಂದಂಗೆ ಅದ್ರ ಜೊತೆ ಏನು ಗಾಳಿ ಬರುತ್ತಲ್ರಿ, ಮಸ್ತ್ ತಂಪು ಫೀಲ್ ಕೊಡೋದದು. ಇದು ರೂಫ್ ಟಾಪ್ ರೆಸ್ಟೋರೆಂಟ್ ಐತಿ. ನೀವು ಇದನ್ನ ಚೆಕ್ಔಟ್ ಮಾಡ್ಲೇಬೇಕು ವರ್ಕಲ ಬರತ್ತೀರ ಅಂತಂದ್ರೆ. ಮಸ್ತ್ ವ್ಯೂ ಜೊತೆ ಮಸ್ತ್ ಫುಡ್ಡನ್ನು ಎಂಜಾಯ್ ಮಾಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ 440 ರೂಪಾಯಿ ಆತ ಮೂರು ಐಟಮಿಗೆ. 120 ರೂಪಾಯಿ ಫ್ರೆಂಚ್ ಫ್ರೈಸ್, 100 ರೂಪಾಯಿ ಪೈನಾಪಲ್ ಜ್ಯೂಸು, ಒಂದು ವೆಜ್ ನೂಡಲ್ಸಿಗೆ 220 ರೂಪಾಯಿ. ನಾನೀಗ ಸನ್ಸೆಟ್ಟಿಗೆ ವೇಟ್ ಮಾಡದನಿ. ಸನ್ಸೆಟ್ ನೋಡಿ ಹೋಗೋಣಂತ ನಾವು. ಈ ರೆಸ್ಟೋರೆಂಟಿಂದ ನಿಮ್ಗೆ ಸೈಡ್ ನೀವು ಹೊರಗೆ ಕುಂತು ಎಂಜಾಯ್ ಮಾಡಕ್ಕೆ ಜಾಗ ಎಲ್ಲ ಮಾಡ್ಯಾರ್ರಿ ಮಸ್ತ್. ಇನ್ನೇನು ಕೆಲವೇ ಕ್ಷಣಗಳೊಳಗೆ ಸನ್ಸೆಟ್ ಆಗುತ್ತೆ. ಹಿಂಗೆ ಕಾಣತ್ತೆ ನೋಡ್ರಿ ಹೊರಗಿಂದ ಇದ್ಲುಕ್ಕ. ನಾನು ಇಲ್ಲೇ ತೆಳಗಿಂದ ಬಂದೆ. ಹಿಂಗೆ ಬರ್ಗುಡ್ಕ ನಿಮಗೆ ಕಂಡ ಬಿಡುತ್ತೆ Varkala ಮರೈನ್ ಬೀಚ್ ರೆಸ್ಟೋರೆಂಟ್ ಅಂತಂತೇಳಿ. ಹಿಂಗಾಯ್ತು ಬರ್ಗುಡ್ಕ ಇಂಥ ಬ್ಯೂಟಿಫುಲ್ ರೆಸ್ಟೋರೆಂಟಿಗೆ ನೀವು ಬಂದ್ಬಿಡ್ತೀರಿ. ಒಳಗೂ ಇನ್ನೂ ಮಸ್ತ್ ಐತೆ ನೋಡ್ರಿ. ಇವ್ರದ ಪ್ರಾಪರ್ಟಿ ಅನ್ಸತ್ತಿದೆಲ್ಲ ಹಿಂದೆ ಅತ್ತಾಗಿತ್ತಾಗ. ಬೆಸ್ಟ್ ಸನ್ಸೆಟ್ ಪಾಯಿಂಟ್ ಅಂತ ಹೊಡೆದ್ರು ನಿಮಗೆ ಬರೋದನ್ನ ಇದೆ ಪಾಪನಾಸಂ ಬೀಚ್ನ. ಈವ್ನಿಂಗ್ ಟೈಮ್ ಆದ ಗುಡ್ಕ ಸ್ವಲ್ಪ ಜನ ಕಾಣತ್ತಾರ್ರಿ ಇಲ್ಲಿ. ಆಗಲೇ ನಾನು 3:30ನೋ 4 ಗಂಟೆ ಆಗಿತ್ತು. ಅವಾಗ ಬಂದಾಗ ಯಾರೂ ಇರಲಿಲ್ಲ.
ಪ್ರತಿ ಪುಟದಲ್ಲಿ ನಿನ್ನ ನೆನಪಲಿ ಗೀಚುವೆ ನಾ ನಿನ್ನ ಹೆಸರಲಿ, ನಿನ್ನ ನಗುವಲಿ ನಿನ್ನ ಉಸಿರಲಿ ಒಂದಾಗುವೆನು ನಾ ಅದರಲಿ. ಪ್ರತಿ ಕ್ಷಣದಲ್ಲೂ ನಿನ್ನ ಕಾಯುವೆ ನಾ, ಕಾಡುವೆ ಏತಕ್ಕೆ ನನ್ನನೆ, ಕಾಣುವೆ ನನ್ನಲೇ ನಿನ್ನನೆ. ನೀನಿರೋದಿರೋ ಬದುಕಲಿ ನಾ ಹೇಗೆ ಬಾಳುವೆ.
ಇಲ್ಲಿ ನೋಡ್ರಿ, ಹೊರಗೆ ಬಂದೇನಿ ಏನಾರ ತಿನ್ನಾಕ ಹೋಗ್ಬೇಕಂತೇಳಿ. ಎಷ್ಟು ಶಾಂತ ಐತ್ರಿಪ್ಪ. ಓಹೋ, ಹಿಂಗೆ ಅಡ್ಡಾಡಕ್ಕೆ ಸ್ವಲ್ಪ ಹೆದರಿಕೆ ಆಗತ್ತೆ. ಇದ ನೋಡ್ರಿ, ನಾನು ನೋಡಿದ್ದೆ ಕೆಫೆ ಟ್ರಿಪ್ is life ಅಂತೇಳಿ. ಮಸ್ತ್ ಮಾಡಿರ್ತಾರೆ ರೀ ಇವು ಕೆಫೆಗಳು, ಮಸ್ತ್ ಮಾಡಿರ್ತಾರೆ ರೀ ಇವು ಕೆಫೆಗಳು. ನಿಮ್ಗೆ ಅನ್ಸೋದಿಲ್ಲ ಇವೆಲ್ಲ ಕೆಫೇಸ್ ಅಂತೇಳಿ. ಭಾಳ ಹೆದರಿಕೆ ಆತ್ರಿಪ್ಪ ನಂಗೆ ಬರಾಕಪ್ಪ. ಕಾಫಿ we trust ಇಲ್ಲೇ ಐತಿ. ಫೈನಲ್ ಬಂದು ಮಲ್ಕೊಂಡಿದ್ದೀನಿ ರೀ. ಊಟ ಮಾಡ್ಬೇಕಂತ ನೆನಪಾದಾಗ ಎದ್ದು ಒಂದು ಸ್ವಲ್ಪ ಹೊಟ್ಟೆ ಹಸ್ದಾಗ ಎದ್ದು ಬಂದೇನಿ. ಇಷ್ಟೊತ್ತಿಗೆಲ್ಲ ಕ್ಲೋಸ್, 10 PM close ಅಂತ. ಅದು ಇನ್ನೂ 10 PM ಆಗಿಲ್ಲ, 9:30 ಇದು ಕ್ಲೋಸ್ ಅಂತಂದ್ರೆ ಏನಪ್ಪ ಅಂತಂದ್ರೆ ಕಿಚನ್ ಕ್ಲೋಸ್. ವಾಪಸ್ ಹೋಗೋಣ, ಮತ್ತು ಅದರ ರೂಟ್ ಒಳಗೆ ಹೋಗ್ಬೇಕು. ಫುಲ್ ಡೇ ಜಂಕ್ ಫುಡ್ ತಿಂದ ಈಗ ಡೇನ ಎಂಡ್ ಮಾಡತ್ತೀವಿ ಕರ್ಡ್ ರೈಸಿಂದ. ಬಿಸಿ ಐತೆ ಕರ್ಡ್ ರೈಸ. ಕ್ಯಾಶು ಪ್ರಾಪರ್ ನಿಮಗೆ ಕರ್ಡ್ ರೈಸ್ ಹೆಂಗೆ ಇರುತ್ತಲ್ಲ ತಡ್ಕ ಹಾಕಿ ಹಂಗೈತಿ. ಲೈಕ್ ಅದ. ಚೇರ್ಸ್. ಎಲ್ಲರಿಗೂ ಶುಭ ಮುಂಜಾನೆ ರೀ. ಈಗ ನಾವು ಚೆಕ್ಔಟ್ ಮಾಡಿದೀವಿ. ಚೆಕ್ಔಟ್ ಮಾಡಿ ಹೊಂಟೇವಿ ರೈಲ್ವೆ ಸ್ಟೇಷನಿಗೆ. ಹೌದ್ರಿ, ನಂದು ಒಂದೇ ದಿನ ಸ್ಟೇ ಇತ್ತು ಮಲಬಾರ್ ಎಕ್ಸ್ಪ್ರೆಸ್ಸದ್ದು ಟಿಕೆಟ್. ನನಗೆ ಒಂದಿನ ಗ್ಯಾಪ್ ಇರ್ಲಿದ್ದಕ್ಕೆ ನಾನು ವರ್ಕಲಾನು ಸ್ಟೇ ಮಾಡಿ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಹೇಳಿ ಮಾಡಿದ್ದೆ. ವರ್ಕಲಾದಿಂದ ಜಟಾಯು ಸ್ಕಲ್ಪ್ಚರ್ ನೋಡಕ್ಕೆ ಹೋಗ್ತೀರಂತಂದ್ರೆ ನಿಮ್ಗೆ ಇಲ್ಲೇ ಹೊರಗೆ ಬಸ್ಗಳ್ನು ಸಿಗ್ತಾವೆ. ರೈಲ್ವೆ ಸ್ಟೇಷನ್ ಹೊರಗನೇ ಇರ್ತಾವೆ. ಚಡಾಯಮಂಗಲಂ ಅಂತ ಹೇಳಿ ಕೇಳಿ ನೀವು ಹೋಗ್ಬೋದು. ಅಲ್ಲಿಂದ ಡೈರೆಕ್ಟ್ ನೀವು ಚಡಾಯಮಂಗಲಂ ಬಸ್ ಹತ್ತಿ ನೀವು ಇದಕ್ಕೆ ಹೋಗ್ಬೋದು TVCಗೆ, ಅಂದ್ರೆ ತಿರುವನಂತಪುರಂ ಸೆಂಟ್ರಲ್ಗೆ. ಇಲ್ಲಿಂದ ಸ್ವಲ್ಪ ದೂರ ಆಗುತ್ತೆ ರೀ. ಅದೇ ನಾನು ಹಿಂದಿನ ಸಲ ಬಂದಾಗ 2 ಬಸ್ ಚೇಂಜ್ ಮಾಡಿದ್ದೆ. ಮತ್ತು ಇಲ್ಲೇ ಅಡ್ಡಾಡುವು ಇನ್ನೂ ಪ್ಲೇಸ್ ಭಾಳ ಭಾಳ ಅದಾವೆ. ಒಂದೇ ದಿನ ಆಗೋದಿಲ್ಲ ಇದು. ಒಂದು 3 ದಿನ 4 ದಿನ ಬೇಕು. ನೀವೇನಾರ ಬರತ್ತೀರ ಅಂದ್ರೆ 4 ದಿನ ಟೈಮ್ ಇಟ್ಕೊಂಬರ್ರಿ. ವರ್ಕಲ, ತಿರುವನಂತಪುರಂ, ಕನ್ಯಾಕುಮಾರಿ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತೀರಿ. ನಾನೀಗ ಬಂದೇನ್ರಿ ತಿರುವನಂತಪುರಂ ರೈಲ್ವೆ ಸ್ಟೇಷನ್ ಹೊರಗೆ ಬಸ್ ಸ್ಟ್ಯಾಂಡ್ ಐತಿ. ಅಲ್ಲಿ ನೀವು ನೋಡ್ರಿ, ಇಲ್ಲಿ 12 ತಾಸಿಗೆ ನಿಮಗೆ AC dormitory, 24 ತಾಸಿಗೆ 500 ರೂಪಾಯಿ, 12 ತಾಸಿಗೆ 250 ರೂಪಾಯಿ. ಫುಲ್ ಕ್ಯಾಬಿನ್ ಬುಕ್ ಮಾಡ್ತಾರಂದ್ರೆ 2000 ರೂಪಾಯಿ.
ಬೆಸ್ಟ್ ಅಲ್ರಿ 250 ರೂಪಾಯಿ. ನಿಮ್ಗೆ ತೋರಿಸ್ತಾನೆ ನನ್ನ ರೂಮ್ ಹೆಂಗೆ ಇದೆ. ಇದೆ ನೋಡ್ರಿ AC dormitory. ನಿಮ್ಗೆ KSRTC bus ಸ್ಟ್ಯಾಂಡದ ಮ್ಯಾಲನೇ ಸಿಗುತ್ತೆ. ಒಂದು ನಿಮಗೆ ಬೆಡ್ಶೀಟ್ ಸಿಗುತ್ತೆ, ಒಂದು ಪಿಲ್ಲೋ, ಚಾರ್ಜಿಂಗ್ ಸಾಕೆಟ್ದು ಸಿಗುತ್ತೆ. 250 ರೂಪಾಯಿಗೆ ಓಕೆ ಓಕೆ ಅಂತ ಹೇಳ್ಬೋದು. ನಾನೊಂದು ಯಾವುದು ಟೆಂಡರ್ ಕೋಕೋನಟ್ ಡ್ರಿಂಕ್ ಕುಡಿಯತೈತಿ. ಭಾಳ ಅಂದ್ರೆ ಭಾಳ ಹೀಟ್ ಐತ್ರಿ ಹೊರಗೆ. Varkala ತಂಪಿತ್ತ. ಅದೇ ರೀತಿ ನಿಮ್ಗೆ ಪ್ರೈವೇಸಿ ಕರ್ಟನ್ನು ಇಲ್ಲಿ ನೋಡಕ್ಕೆ ಸಿಗುತ್ತೆ. ಇದ ನೋಡ್ರಿ ರೈಲ್ವೆ ಸ್ಟೇಷನ್. ರೈಲ್ವೆ ಸ್ಟೇಷನ್ ಮುಂದೆ ನಿಮ್ಗೆ ಬಸ್ ಸ್ಟ್ಯಾಂಡದ AC dormitory ಅಂತ ಇಲ್ಲಿ ಬೋರ್ಡ್ ಹಾಕಿರ್ತಾರೆ. ಈ ಹೋಟೆಲ್ ಒಳಗೆ ಹಾಸೆ ನೀವು ಹೋಗ್ಬೇಕಾಗತ್ತೆ. ಇಲ್ಲಿ ಮಟ ವಿಡಿಯೋ ನೋಡ್ರಿ ಅಂದ್ರೆ ಚಲೋ ಅನ್ಸೈತೆ ಅಂತ ಅನ್ಕೋತ ನಿಮ್ಮ ಮುಂದೆ ಹಿಂಗೆ ಇನ್ನೊಂದು ಸ್ಟುಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.